ಸರ್, ಶಿವರಾತ್ರಿ ಪೂಜೆಗೆ ಬಂದಿದ್ರಿ, ಏನು ಹೇಳ್ತೀರಿ ಸರ್ ಜನಕ್ಕೆ?
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಇವತ್ತೆಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಮ್ಮ ಈ ಅಬ್ಬಿಗೆರೆ ಭಾಗದಲ್ಲಿ ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಈ ದೇವಸ್ಥಾನದಲ್ಲಿ, 800 ವರ್ಷಗಳ ಇತಿಹಾಸ ಇರತಕ್ಕಂಥ ಈ ಚೋಳರ ಕಾಲದಲ್ಲಿರ್ತಕ್ಕಂಥ ಈ ದೇವಸ್ಥಾನದಲ್ಲಿ ಇವತ್ತು ಭಾಳಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಪ್ರತಿ ವರ್ಷಗಳಂತೆ ಈ ವರ್ಷವೂ ಕೂಡ ಭಾಳ ವಿಶೇಷವಾಗಿ ಇವತ್ತು ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಸಾವಿರಾರು ಜನಗಳಿಗೆ ಇಲ್ಲಿ ಊಟದ ವ್ಯವಸ್ಥೆ ಮತ್ತು ಪೂಜೆ ವ್ಯವಸ್ಥೆ ಎಲ್ಲವ ಈ ಮತ್ತು ಸಿಡಿಮದ್ದುಗಳ ವ್ಯವಸ್ಥೆನೂ ಕೂಡ ಸುಮಾರು 1 ಗಂಟೆಗಳ ಕಾಲ ಸಿಡಿಮದ್ದು ಬಾಣ ಬಿರುಸುಗಳ ವ್ಯವಸ್ಥೆನೂ ಕೂಡ ಇವತ್ತು ಇಲ್ಲಿರತಕ್ಕಂಥ ಭಕ್ತಾದಿಗಳಿಗೆ ಮೂಡಿಸಿ ಖುಷಿ ಪಡಿಸತಕ್ಕಂಥ ಕೆಲಸ ನಮ್ಮ ಅಬ್ಬಿಗೆರೆ ಎಲ್ಲ ನಮ್ಮ ಸ್ನೇಹಿತರುಗಳು, ನಮ್ಮ 20,000 ದೀಪೋತ್ಸವವನ್ನು ಒಳಗೊಂಡಂತೆ ಹಲವು ಕಾರ್ಯಕ್ರಮಗಳನ್ನು ಇವತ್ತು ಮಾಡಿರ್ತಕ್ಕಂಥದ್ದು ಈ ಒಂದು ವಿಶೇಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿಲ್ಲಿ ಜನಸಾಗರ ನೋಡಿದ್ರೆ ಈ ಭಾಗದಲ್ಲಿರ್ತಕ್ಕಂಥ ಯಾವ ಊರಲ್ಲೂ ಕೂಡ ಇಂಥ ವಿಶೇಷವಾದ ಕಾರ್ಯಕ್ರಮ ಆಗಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಸರ್, ಚುನಾವಣೆ ವಿಷಯಕ್ಕೆ ಬಂದರೆ ಸರ್, ಬೆಂಗಳೂರು ಉತ್ತರದ ಪ್ರಬಲವಾದ ಆಕಾಂಕ್ಷಿ, ಏನು ನಿಮಗೆ ಟಿಕೆಟ್ ಸಿಕ್ಕ ಒಂದು ಸಂಭವ ಇದೆಯಾ ಸರ್?
ಎಲ್ಲ ಈಗಾಗಲೇ ಕರ್ನಾಟಕದಿಂದ ಮೂರು ಜನರ ಹೆಸರನ್ನ ಸೂಚಿಸಿ ಕಳಿಸಿದ್ದಾರೆ. ಅದರಲ್ಲಿ ನಮ್ಮ ಹಾಲಿ ಸಂಸದರು, ನನ್ನ ಹೆಸರನ್ನು ಕೂಡ ಮತ್ತು ಇನ್ನೊಬ್ಬರು ಹೆಸರು ಸೇರಿ ಮೂರು ಜನದ ಹೆಸರನ್ನು ಸೇರಿ ಇವತ್ತು ಕೇಂದ್ರಕ್ಕೆ ಕಳಿಸಿದ್ದಾರೆ. ಕೇಂದ್ರ ಸಮಿತಿ ಅದನ್ನು ತೀರ್ಮಾನ ಮಾಡೋದಕ್ಕೆ ಇನ್ನೂ ಸಮಯ ಇದೆ. ಇನ್ನೊಂದು 2-3 ದಿವಸದಲ್ಲಿ ಅದು ಕೂಡ ತೀರ್ಮಾನ ಆಗಿ ಹೊರ ಬೀಳತಕ್ಕಂಥ ಕಾಲ ಹತ್ರ ಬರ್ತಾ ಇದೆ. ಕರ್ನಾಟಕ ರಾಜ್ಯದ ಎಲ್ಲ ಪಟ್ಟಿನ ಬಿಡುಗಡೆ ಮಾಡತಕ್ಕಂಥ ಅವಕಾಶಗಳು ಜಾಸ್ತಿ ಇದೆ ಅನ್ನತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಒಂದು ವೇಳೆ ಮೂರು ಜನದಲ್ಲಿ ಯಾರಿಗೆ?